ಕಾಂಗ್ರೆಸ್ ಪಕ್ಷದ ಸಂಭಾವ್ಯ ಅಭ್ಯರ್ಥಿ ಸ್ಟಾರ್ ಚಂದ್ರು ಸದ್ದಿಲ್ಲದೆ ಚುನಾವಣೆ ಪ್ರಚಾರ ಆರಂಭಿಸಿದ್ದಾರೆ. ಹೌದು, ಮಂಡ್ಯದಲ್ಲಿ ಟಿಕೆಟ್ಗಾಗಿ ದೋಸ್ತಿಗಳ ಕಾದಾಟ ಆರಂಭವಾಗಿದ್ದು, ದೋಸ್ತಿಗಳ ಜಟಾಪಟಿಯಿಂದ ಕೈ ಅಭ್ಯರ್ಥಿಗೆ ಲಾಭ ಆಗುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಸದ್ದಿಲ್ಲದೆ ಚುನಾವಣೆ ಪ್ರಚಾರ ಆರಂಭಿಸಿದ ಕಾಂಗ್ರೆಸ್ನ ಸಂಭಾವ್ಯ ಅಭ್ಯರ್ಥಿ ಸ್ಟಾರ್ ಚಂದ್ರು ಹುಟ್ಟೂರು ಕನ್ನಘಟ್ಟದಲ್ಲಿ ಗಣೇಶನಿಗೆ ಪೂಜೆ ಸಲ್ಲಿಸಿ ಪ್ರಚಾರ ಆರಂಭಿಸಿದ್ದಾರೆ.
ನಿನ್ನಲ್ಲಿ ಒಳ್ಳೆ ಗುಣಮಾರ್ಗ ಇದೆ, ನೀನು ನಮ್ಮ ಎಂ ಪಿ ಆಗ್ಬೇಕು ನಮ್ಮ ಜಿಲ್ಲೆಗೆ ಅಂತ ಪ್ರೀತಿಯಿಂದ ಅವರನ್ನ ನಿಂತ್ಕೊಂತ ಒತ್ತಡ ಮಾಡಿ ನಿಲ್ಸಿದ್ದಾರೆ. ನನಗೆ ನಂಬಿಕೆ ಇದೆ, ನಿಮ್ಮ ಪ್ರೀತಿ ವಿಶ್ವಾಸವನ್ನ ಖಂಡಿತ ಉಳಿಸ್ಕೊತೇನೆ. ಬರೋ ಎಲೆಕ್ಷನ್ ಅಲ್ಲಿ ನಮ್ಮ ಚಂದ್ರನನ್ನ ನೀವು ಬರೋ ಎಂ ಪಿ ಎಲೆಕ್ಷನ್ ಗೆಲ್ಸ್ಕೊಡಿ ಅಂತ ನಿಮ್ಮನ್ನು ಕೇಳ್ಕೊಂಡು.
ನಾಗಮಂಗಲದ ವಿವಿಧ ಗ್ರಾಮಗಳಲ್ಲಿ ಮತ ಭೇಟೆ ನಡೆಸಿದ ಸ್ಟಾರ್ ಚಂದ್ರು, ನನ್ನ ಗೆಲ್ಲಿಸಿ ಎಂದು ಜನರ ಬಳಿ ಮತಯಾಚನೆ ಮಾಡುತ್ತಿದ್ದಾರೆ.
ಆ, ಚುನಾವಣೆ ನಿಲ್ಸಕ್ಕೆ ಎಲ್ಲರೂ ಹೇಳಿದ್ದಾರೆ. C M, D C M, minister, ನಮ್ಮ ಬ್ರದರ್ಗಳು ಎಲ್ಲ, ಆಮೇಲೆ ನಮ್ಮ ಗ್ರಾಮದವರು ಎಲ್ಲರಿಗೂ ಹೇಳಿದ್ದೀನಿ. ಅದರಿಂದ ಈ ಬಾರಿ ನನಗೆ ಸಹಾಯ ಮಾಡಿ, ನೀವೆಲ್ಲ ನೀವೇ ನಿಂತಿದ್ದೀವಿ ಅಂತ ತಿಳ್ಕೊಂಡು ನನಗೆ ಸಹಾಯ ಮಾಡಬೇಕು ಅಂತ ಹೇಳಿ ಕೈ ಮುಗಿತಾರೆ.